ಶಾಸಕ ಬಸನಗೌಡ ದದ್ದಲ್ ಮುಂದೆ ಸಮಸ್ಯೆ ಪ್ರದರ್ಶನ. ಮಾನ್ವಿ ತಾಲೂಕಿನ ಕುಡ್ರಿ ಗ್ರಾಮದಲ್ಲಿ ನಡೆದ ಅಧಿಕಾರಿಗಳ ಸಭೆ. ವೈದ್ಯರು ಇಲ್ಲ, ಶಾಲಾ ಬಸ್ ಬರ್ತಾ ಇಲ್ಲ ಅಂತ ಜನರ ಆಕ್ರೋಶ. ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ, ಕ್ಷೇತ್ರದ ಜನರ ಸಮಸ್ಯೆ ಬಗೆಹರಿಸುವಿರಾ? ನಂಬಿದ ಮತದಾರರಿಗೆ ಅಭಿವೃದ್ಧಿ ಮಾಡುವುದು ಶಾಸಕ ಬಸನಗೌಡ ದದ್ದಲ್ ಅವರ ಕೆಲಸ. ಆದರೆ ಶಾಸಕ ಬಸನಗೌಡ ದದ್ದಲ್ ನಡೆಸಿದ ಸಭೆಯಲ್ಲಿ ಜನರೇ ಬಸ್ ವ್ಯವಸ್ಥೆ ಇಲ್ಲ, ವೈದ್ಯರು ಇಲ್ಲ ಅಂತ ಹೇಳಿರೋದು ಬಯಲಾಗಿದೆ. ಶಾಸಕ ಬಸನಗೌಡ ದದ್ದಲ್ ಸಾಹೇಬ್ರೆ, ಕುಡ್ರಿ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ರೂ ತಾವು ಯಾವ ಅಭಿವೃದ್ಧಿ ಮಾಡಿದ್ದೀರಾ ಎಂದು ಅಧಿಕಾರಿಗಳ ಸಭೆಯಲ್ಲಿ ಜನ ಪ್ರಶ್ನೆ ಮಾಡಿರುವುದು ಎದ್ದು ಕಾಣ್ತಾ ಇದೆ. ಕುಡ್ರಿ ಗ್ರಾಮದಲ್ಲಿ ಸಾಕಷ್ಟು ಸಮಸ್ಯೆಗಳು ಇದ್ರೂ ಸಹ ಶಾಸಕ ಬಸನಗೌಡ ದದ್ದಲ್ ಕುಡ್ರಿಯನ್ನ ಅಭಿವೃದ್ಧಿ ಮಾಡ್ತಾರಾ ಅಥವಾ ನಮ್ಗ್ಯಾಕ್ ಬೇಕು ಅಂತ ಸುಮ್ಮನೆ ಇರ್ತಾರಾ, ಕಾದು ನೋಡಬೇಕಾಗಿದೆ.
ಬರೀ ಪ್ಯಾರಾಸಿಟಮಾಲ್ ಒಂದು ಐತೆ ನೋಡ್ರಿ ಅಲ್ಲಿ.
ಈಗ ಆಯ್ತು, ಈಗ ಒಂದು ನಿಮಿಷ. ನಿಮಗೆ ಏನೇನು ಮೆಡಿಸಿನ್ಗಳು ಬರ್ತದ ಒಂದು ಲಿಸ್ಟ್ ನನಗೆ ಹಾಕ. ನಿಮಗೆ ಅದರಲ್ಲಿ ಯಾವ್ದಾದ್ರು ಡಿಪಾರ್ಟ್ಮೆಂಟ್ ಏನು ಕೊರತೆ ಮೆಡಿಸಿನ್ಸ್
ಏನ್ చెప్పిడ్రు మీరు? ఊరు డాక్టర్ లేదు, రైతులుగా పోవాలా డాక్టర్కి చూసుకుందానికి.
ಅದನ್ನ ಮಾಡಿಸಿ. ಇದು ಮಾಡಿಸಿ.
ಏನ್ ಮಾತಾಡ್ತಾರೆ? ಬೇರೆ ಬೇರೆ ನನಗೆ ನಂಬರ್ ಬೇಕು, ನಾನು ಓಟ್ ಹಾಕೋದು ಕೇಳ್ತೀನಿ.
ಬೇರೆ ಇಲಾಖೆ.
ಇಲ್ಲಿ ಡಾಕ್ಟರ್ಗಳಿಲ್ಲ.
ಮೇನ್ ಆರೋಗ್ಯ ಸರ್ ಅದೇ.
ನಿಮ್ಮದು ಬೇರೆ ಇಲ್ಲ, ಆಯ್ತು. ಈಗ ಮೆಡಿಸಿನ್ ಡಾಕ್ಟರ್ನ ಈಗ ಅದನ್ನ ರೆಡಿ ಮಾಡ್ಸಕ ರೆಡಿ ಮಾಡ್ಸ. ಈಗ ಒಂದ್ 2-3 ದಿನ, 4 ದಿನ, ವಾರ ಆಗ್ಯದಲ್ಲ, ಇಮಿಡಿಯೇಟ್ಲಿ ಎಲ್ಲ ಬಸ್ಸುಗಳು ಮಾನ್ವಿ ಡಿಪೋದು ಕುರುಡಿ ಕ್ರಾಸ್.
ಬೆಳಿಗ್ಗೆ 7:30ಗೆ ರಾಯಚೂರು ಬಿಡ್ತದೆ ಸರ್. ಅದು ಒಂದೇ ರೈಟ್ ಟೈಮ್ ಬರೋದು. ಅದಕ್ಕೆ ಲಿಂಕ್ ಹಚ್ಚಾರ ಸರ್. ಈ ಕುರುಡಿ ಒನ್ ಟ್ರಿಪ್ ಬಂದು ಅವ್ನು ತಾಳಿಕೋಟ್ ಹೋಗ್ತಾನೆ. ನಾಳೆ 1 ಗಂಟೆಗೆ ಬರ್ತಾನೆ ಸರ್ ಅವ್ನು. 1 ಗಂಟೆಗೆ ಬರೋ ಹುಡುಗರು 1 ಗಂಟೆಲಿದ್ದ ಕಾಯ್ಕಂತ ಕುಂದ್ರೆ 2 ಗಂಟೆಗೆ ಬರ್ತೈತೆ. ಇಲ್ಲಿ 2 ಗಂಟೆಗೆ ಕಾಯ್ಕಂತ ಕುಂದಿರ್ತಾರೆ ಸರ್. ಇಲ್ಲಿ 2 ಗಂಟೆಗೆ ಕಾಯೋರಿಗೆ
ಈಗ ನೀನು KSRTC ಕೆಲಸ ಮಾಡ್ತಾ ಇದ್ದೀಯ, ನಿನಗೆ ಸಂಪೂರ್ಣ
ಗಂಟ್ಲೆ ಕಾಯ್ತಾರೆ. ಬಸ್ ಸ್ಟ್ಯಾಂಡ್ನಾಗ ಕಾಲಿಡಕ್ ಜಾಗ ಇರಂಗಿಲ್ಲ. ಅದಕ್ಕೆ ಲಿಂಕ್ ಬೇಡ. ನಮ್ ಮೊದಲು ಸಪ್ರೇಟ್ ಇತ್ತು ಗಾಡಿ.
ಸಪರೇಟ್ ಕುರುಡಿ.
ಕುರುಡಿ ರಾಯಚೂರು. ಅದಕ್ಕೆ ಲಿಂಕ್ ತೆಗಿಬೇಕು. ಆ ಬೇರೆ ಊರ್ಲಿಂದ ಬರೋದು ತೆಗಿಬೇಕು ಸರ್.
ತಾಳಿಕೋಟೆಗೆ ಹೋಗೋದು ತೆಗಿಬೇಕು.
ಅದು ಕುರುಡಿ ಸಪ್ರೇಟ್ ಮಾಡಿದ್ರೆ ಊರ್ ಶಾಂತಿ ಇರ್ತೈತೆ ಹುಡುಗರು.
ಸಪರೇಟ್ ಪ್ರತ್ಯೇಕವಾಗಿ ರಾಯಚೂರು ಕುರುಡಿ ರಾಯಚೂರು.
ರಾಯಚೂರು ಕುರುಡಿ ಸರ್. ಮೊದಲು ಹೆಂಗಿತ್ತು ಆ ಥರ ಮಾಡಿಬಿಡ್ಬೇಕು. ಅದೇ ಸಮಸ್ಯೆ.
ನೀವು ಅದನ್ನ ಒಂದು ರೆಡಿ ಮಾಡ್ಸ್ರಿ. ಆಮೇಲೆ ಈಗ ನಿಮ್ಮ ಇದು.